Hello, good afternoon friends, welcome to my channel Astro Kannadiga. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವಿವಿಧ ರೀತಿಯ ಭಾಗ್ಯರೇಖೆಗಳು, ಯಾವ ರೀತಿ ಭಾಗ್ಯರೇಖೆ ಇದ್ದರೆ ಒಳ್ಳೆಯದು. ಕೆಲವು ಸರಿ ಒಂದೇ ಥರ ಕಾಣ್ತವೆ ಭಾಗ್ಯರೇಖೆಗಳು. ಕೆಲವರು ತುಂಬ ಅದೃಷ್ಟಶಾಲಿಯಾಗಿರ್ತಾರೆ, ಕೆಲವರು ಏನು ಅದೃಷ್ಟನೇ ಇರೋದಿಲ್ಲ. ನೋಡಿ, ಇಲ್ಲಿ ಒಂದು ನಿಮಗೆ ಕೈ ಕಾಣಿಸ್ತಾ ಇದೆ, ಇದು ಒಂದು, ಇಲ್ಲಿ ನೋಡಿ, ಇಲ್ಲಿ ಒಂದು ಭಾಗ್ಯರೇಖೆ ಕಾಣಿಸ್ತಾ ಇದೆ, ಹಾಗೆ ಇಲ್ಲಿ ಒಂದು ಭಾಗ್ಯರೇಖೆ ಕಾಣಿಸ್ತಾ ಇದೆ, ಇಲ್ಲಿ ಒಂದು ಭಾಗ್ಯರೇಖೆ, ಹಾಗೂ ಇಲ್ಲಿ ಒಂದು ಭಾಗ್ಯರೇಖೆ, ಮತ್ತೊಂದು ಭಾಗ್ಯರೇಖೆ. ಹೀಗೆ ಈ ಯಾವ ರೀತಿ ಭಾಗ್ಯರೇಖೆ ಇದ್ದಾಗ ವ್ಯಕ್ತಿ ಬಹಳ ಸಕ್ಸಸ್ಫುಲ್ ಆಗಿ ಆಗ್ತಾನೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ, ಯಾಕಂದರೆ ನಾನು ಮಾಡುವಂಥ ವಿಡಿಯೋದ ಅಪ್ಡೇಟ್ಸ್ ನಿಮಗೆ ಬಹಳ ಮುಂಚೆ ಬಂದು ತಲುಪುತ್ತೆ. ಹಾಗಾಗಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡುವ ಅಂತ ತಿಳಿಸ್ತಾ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಓಕೆ, ಇಲ್ಲಿ ನೋಡಿ, ನಿಮಗೆ ಭಾಗ್ಯರೇಖೆ ಭಾಗ್ಯರೇಖೆ ಅಂದರೆ ಯಾವುದೇ ಒಂದು ಹಸ್ತದ ಯಾವುದೇ ಭಾಗದಿಂದ ಶುರುವಾಗಿ ಶನಿ ಪರ್ವತದ ಕಡೆ ಹೋಗಿ ತಲುಪೋದನ್ನು ಭಾಗ್ಯರೇಖೆ ಅಂತ ಕರಿತೀವಿ. ನೋಡಿ, ಇಲ್ಲಿ ಭಾಗ್ಯರೇಖೆ, ಇದು ಭಾಗ್ಯರೇಖೆ ಅಂತ ಕರಿಬೋದು. ಸೊ ಇಲ್ಲಿ ನೋಡಿ, ಭಾಗ್ಯರೇಖೆ ತುಂಬ ಚೆನ್ನಾಗಿದೆಯಾ ಅಥವಾ ಹೇಗಿದೆ ಅಂತ ನೋಡೋದಾದರೆ ನೋಡಿ, ಭಾಗ್ಯರೇಖೆ ಇಲ್ಲಿಂದ ಇಲ್ಲಿವರೆಗೂ ಕನ್ಸಿಸ್ಟೆಂಟ್ ಆಗಿರೋದನ್ನು ಕಾಣಿಸುತ್ತೆ. ಸೊ ಇಲ್ಲಿವರೆಗೂ ಕನ್ಸಿಸ್ಟೆಂಟ್ ಆಗಿದೆ. ಇಲ್ಲಿಂದ ಒಂದು ನೋಡಿ ಹೆಡ್ಲೈನ್ ಇಲ್ಲಿಂದ ಒಂದು ಈ ಥರ ಕೆಳಕ್ಕೆ ಬಾಗಿರೋಂಥದ್ದನ್ನು ಕಾಣಿಸುತ್ತೆ. ಸೊ ಇಲ್ಲಿ ಭಾಗ್ಯರೇಖೆ ಇಲ್ಲಿವರೆಗೂ ಕನ್ಸಿಸ್ಟೆಂಟ್, ಇಲ್ಲಿ ನಂತರ ಅದು ಮತ್ತೊಂದು ಬಾರಿ ಇಲ್ಲಿ ಹೋಗುತ್ತೆ. ಅಂದರೆ ಇಲ್ಲಿ ಒಂದು ನಾಲ್ಕರಿಂದ ಐದು ವರ್ಷದ ಆಸುಪಾಸಲ್ಲಿ ಇವರ ಒಂದು ಟ್ರಬಲ್ ಟೈಮ್ ಅಂದರೆ ಕಷ್ಟದ ದಿನಗಳು ಇದಾವೆ ಅಂತ ಹೇಳಬೇಕು ಫ್ರೆಂಡ್ಸ್. ಇನ್ನೊಂದು ಮುಖ್ಯವಾಗಿ ನೋಡಿ, ನಿಮಗೆ ಈ ಒಂದು ಯಾವುದೇ ಲೈನ್ ಆಗಲಿ ತುಂಬ ಸ್ಪಷ್ಟವಾಗಿ ಒಂದೇ ದಪ್ಪ ಒಂದೇ ಉದ್ದ ಈ ರೀತಿ ಇರಬೇಕು. ಸ್ಪೆಷಲಿ ನಿಮಗೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಒಂದೇ ದಪ್ಪ ಇದೆ, ಇಲ್ಲೊಂದು ಸ್ವಲ್ಪ ಸಣ್ಣದಾಗಿರೋದನ್ನು ಕಾಣಿಸುತ್ತೆ. ಸೊ ಎಲ್ಲಿಂದ ಅದು ಲೈನು ತುಂಬ ಸಣ್ಣದಾಗಿ ಹಾಕೋಕ್ಕೆ ಶುರು ಮಾಡುತ್ತೋ ಅಲ್ಲಿಂದ ನಿಮಗೆ ಫೈನಾನ್ಷಿಯಲ್ ಡಿಫಿಕಲ್ಟೀಸು ನಿಮಗೆ ಕಾಣಿಸೋಕ್ಕೆ ಶುರು ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಒಂದು ಈ ಒಂದು ವಿಚಾರದ ತುಂಬ ಫೇಡಾಗಿ ತುಂಬ ಒಂದು ಇದಾಗಿದ್ದಾಗೂ ಸಹ ಹಣಕಾಸಿನ ತೊಂದರೆಗಳು ಕಾಣಿಸ್ಕೋತವೆ ಅಂತ ಹೇಳ್ಬೋದು. ಸೊ ಆ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡೋದನ್ನು ಆದಷ್ಟು ಕಡಿಮೆ ಮಾಡಿ ಅಂತ ಹೇಳ್ಬೋದು. ಇನ್ನೊಂದು ಹಸ್ತಕ್ಕೆ ಹೋಗೋದಾದರೆ ನೋಡಿ, ಈ ಹಸ್ತ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಹಸ್ತದಲ್ಲಿ ಭಾಗ್ಯರೇಖೆ ನೋಡಿ ಸುಸ್ಪಷ್ಟವಾಗಿದೆ, ಇಲ್ಲಿಂದ ಇಲ್ಲಿವರೆಗೂ ಇದೆ ಅಂತ ನೀವು ತಿಳ್ಕೊಂಡಿದ್ದೀರ. ಆದರೆ ರಿಯಾಲಿಟಿ ಏನು ಗೊತ್ತಾ? ರಿಯಾಲಿಟಿ ನೋಡಿ, ಈ ಒಂದು ಭಾಗ್ಯರೇಖೆ ಸ್ವಲ್ಪ ತುಂಬ ಅಷ್ಟೊಂದು ತುಂಬ ಡೀಪ್ ಆಗಿಲ್ಲ, ಜೊತೆಗೆ ತುಂಬ ಫೇಡಿಂಗಲ್ಲಿದೆ. ಸೊ ಇದು ಹೀಗಿದ್ದಾಗ ಏನಾಗುತ್ತೆ ಅಂದರೆ ವ್ಯಕ್ತಿ ಸೊ ಆರು ಕೇರೋದಿಲ್ಲ, ಮೂರು ಕೇಳೋದಿಲ್ಲ ಅಂತ ಹೇಳ್ಬೋದು. ಸುಮಾರು ಒಂದು ಮೂವತ್ತೈದು ವರ್ಷದವರೆಗೆ ಅಷ್ಟೇ ಒಂದು ಪ್ರೋಗ್ರೆಸ್ಸನ್ನು ಅಷ್ಟೇನು ತೋರಿಸೋದಿಲ್ಲ. ಬಟ್ ಇಲ್ಲಿ ಲೈನ್ ಒಂದು ಡೀಪಾಗಿ ಮುಂದೆ ಹೋಗಿರೋದನ್ನು ಕಾಣಿಸುತ್ತೆ. ಈ ಥರ ಒಂದು ರೇಖೆ ಇಲ್ಲಿದ್ದಾಗ ಇಲ್ಲಿ ಸುಮಾರು ನಲವತ್ತೆರಡರಿಂದ ಐವತ್ತೈದು ಅರವತ್ತರವರೆಗೆ ತುಂಬ ಉತ್ತಮವಾದಂಥ ಒಂದು ಜೀವನ, ಒಂದು ಪ್ರಗತಿ ಇರುತ್ತೆ ಇರುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನೋಡಿ, ಈ ಒಂದು ಭಾಗ್ಯರೇಖೆಯನ್ನು ನೋಡೋದಾದರೆ ನೋಡಿ, ಇಲ್ಲಿ ಭಾಗ್ಯರೇಖೆ ಇಲ್ಲಿಂದ ಶುರುವಾಗಿ ಈ ಒಂದು ಜಾಗದಲ್ಲಿ ತುಂಬ ಒಂದು ತೆಳ್ಳಗಿದೆ, ಅಂದರೆ ಫೇಡ್ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿವರೆಗೂ ನೋಡಿ, ಎಸ್ ನೋಡಿ ಸ್ವಲ್ಪ ಈ ಭಾಗದಲ್ಲಿ ದಪ್ಪ ಇದೆ, ಸ್ವಲ್ಪ ಇಲ್ಲಿ ಫೇಡ್ ಆಗಿದೆ, ಮತ್ತೆ ಇಲ್ಲಿ ಒಂದು. ಸೊ ಈ ರೀತಿ ಇದ್ದಾಗ ವ್ಯಕ್ತಿಗೆ ಹಣಕಾಸಿನ ವೈಪರೀತ್ಯಗಳು ಉಂಟಾಗ್ತಾ ಇರ್ತವೆ, ಏರಿಳಿತ ಉಂಟಾಗುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಈ ಭಾಗ್ಯರೇಖೆಯನ್ನು ನೋಡಿ, ನೋಡಿ ಭಾಗ್ಯರೇಖೆ ಇಲ್ಲಿ ತುಂಬ ದಪ್ಪ ಇದೆ, ಬಟ್ ಹೋಗ್ತಾ ಹೋಗ್ತಾ ಇಲ್ಲಿ ತುಂಬ ಸಣ್ಣಗಾಗಿರೋದನ್ನು ಕಾಣಿಸುತ್ತೆ. ಸೊ ಅಂದರೆ ಈ ಒಂದು ಪೀರಿಯಡ್ ಆಫ್ ಟೈಮ್ ಅಂದರೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರವರೆಗೆ ಇವರ ಹಣಕಾಸಿನ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮೂವತ್ತೈದರವರೆಗೆ ಇವರ ಹಣಕಾಸು ಸ್ವಲ್ಪ ಹಿನ್ನಡೆಯನ್ನು ಹೊಂದುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿಂದ ತುಂಬ ಸ್ಪಷ್ಟವಾಗಿ ಉದ್ದವಾದ ರೇಖೆ ಇರೋದನ್ನು ಕಾಣಿಸುತ್ತೆ. ಸೊ ನೆಕ್ಸ್ಟ್ ಇವರಿಗೆ ಮೂವತ್ತೈದರಿಂದ ಉತ್ತಮವಾದಂಥ ಭಾಗ್ಯ ಉಂಟಾಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಈ ಥರ ಭಾಗ್ಯರೇಖೆ ಇದೆ ನಿಮಗೆ, ಈ ರೀತಿ ಭಾಗ್ಯರೇಖೆ ಇದೆ ಅಂದರೆ ನೋಡಿ ಹೀಗೋ ಹೀಗೋ ಹೀಗಿದೆ, ಅಂದರೆ ತುಂಬ ಥೊಟ್ಟಪಟ್ಟಾಗಿದೆ. ಅದು ಅಷ್ಟಲ್ಲದೆ ಈ ಲೈನ್ ನೋಡಿ ಅಷ್ಟಾಗಿ ಇಲ್ಲಿವರೆಗೂ ಓಕೆ, ಇಲ್ಲಿ ಕಟ್ಟಾಗಿದೆ. ಸೊ ಇಪ್ಪತ್ತೆಂಟರಿಂದ ಮೂವತ್ತೈದರವರೆಗೆ ಯಾವುದೇ ಲಕ್ ಲೈನ್ ಇಲ್ಲ, ಫೇಟ್ ಲೈನ್ ಇಲ್ಲ, ಇಲ್ಲಿ ಸಮಸ್ಯೆಗಳನ್ನು ಎದುರಿಸುವಂಥ ಸೂಚನೆಗಳು ಕೊಡುತ್ತೆ. ನೆಕ್ಸ್ಟ್ ಇಲ್ಲಿಂದನೂ ಅಷ್ಟೇ ಅಷ್ಟು ಫೇಡ್ ಆಗಿರೋದನ್ನು ಕಾಣಿಸುತ್ತೆ. ಈ ರೀತಿ ಭಾಗ್ಯ ರೇಖೆ ಇದ್ದಾಗ ಅವ್ರಿಗೆ ಸ್ಟ್ರಗಲ್ಲು ತುಂಬ ಕಾಮನ್ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ನೋಡಿ, ಈ ರೀತಿ ಭಾಗ್ಯರೇಖೆ ಇದೆ ಸರ್, ಇದು ಹೇಗಿರುತ್ತೆ ಅಂತ ಕೇಳಿದಾಗ ನೋಡಿ, ಭಾಗ್ಯರೇಖೆ ಇದು ಕೇತು ಪರ್ವತದಿಂದ ಶುರುವಾಗಿ ನೇರವಾಗಿ ಶನಿ ಪರ್ವತದ ಕಡೆ ಹೋಗಿರೋದನ್ನು ಕಾಣಿಸುತ್ತೆ. ಬಟ್ ಶನಿ ಪರ್ವತ ತಲುಪಿಲ್ಲ. ಸೊ ಈ ರೀತಿ ಇದ್ದಾಗ ವ್ಯಕ್ತಿ ಕಾನ್ಸ್ಟೆಂಟಾಗಿ ಪ್ರೋಗ್ರೆಸ್ ಆಗ್ತಾರೆ. ಆದರೆ ಒಂದು ವಯಸ್ಸಿನ ನಂತರ, ಒಂದು ನಲವತ್ತೆರಡು ನಲವತ್ತ್ಮೂರರ ವಯಸ್ಸಿನ ನಂತರ ಇವರ ಒಂದು ಪ್ರೋಗ್ರೆಸ್ ಅಷ್ಟೇನು ಪರಿಗಣಿಸೋದಿಲ್ಲ ಅಂತ ಹೇಳ್ಬೋದು. ಅಂದರೆ ಅಷ್ಟೇನು ತುಂಬ ಪಾಸಿಟಿವ್ ಆಗಿರೋದಿಲ್ಲ ಅಂತ ಹೇಳ್ಬೋದು. ಅಲಾಂಗ್ ವಿತ್ that ನೋಡಿ, ಶುಕ್ರ ಪರ್ವ ಚೆನ್ನಾಗಿದೆ ಅಂದರೆ ವ್ಯಕ್ತಿ ಬಹಳಷ್ಟು ಶ್ರೀಮಂತರಾಗ್ತಾರೆ ಅಂತ ಹೇಳ್ಬೋದು. ನೋಡಿ, ಇವರಿಗೆ ಫ್ಲ್ಯಾಟ್ ಆಗಿದೆ.
ಇವ್ರಿಗೂ ಫ್ಲ್ಯಾಟ್ ಆಗಿದೆ. ನೋಡಿ, ಇಲ್ಲಿ ಸ್ವಲ್ಪ ಎತ್ತರವಾಗಿರೋದನ್ನು ಕಾಣಿಸುತ್ತೆ. ಇವರು ಸಹ ಶ್ರೀಮಂತಿಕೆಯನ್ನು ಹೊಂದ್ತಾರೆ ಅಂತ ಹೇಳ್ಬೋದು. ನೋಡಿ, ಇದು ಅಷ್ಟೇ, ಈ ಒಂದು ಭಾಗ ತುಂಬ ಸೊಗಸಾಗಿರೋದನ್ನು ಕಾಣಿಸುತ್ತೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿನೂ ಸಹ ಜೀವನದಲ್ಲಿ ಉತ್ತಮವಾದಂಥ ಶ್ರೀಮಂತಿಕೆಯನ್ನು ಪಡೀತಾರೆ. ನೋಡಿ, ಇಲ್ಲಿ ಬ ಯಾವುದು ಭಾಗ್ಯರೇಖೆಯ ಜೊತೆ ಜೊತೆಗೆ ಶುಕ್ರ ಪರ್ವತನೂ ಸಾಕಷ್ಟು ಇಂಪ್ರೂವ್ಮೆಂಟ್ ಇರೋದನ್ನು ಕಾಣಿಸುತ್ತೆ. ಸೊ ಹಾಗಾಗಿ ಉತ್ತಮವಾದಂಥ ಒಂದು ಜೀವನವನ್ನು ಇವರು ಪಡಿತಾರೆ ಅಂತ ಹೇಳ್ತಾ, ಈ ಒಂದು ಹಸ್ತರೇಖಾಶಾಸ್ತ್ರದಲ್ಲಿ ಬರೀ ರೇಖೆಗಳನ್ನು ಪರಿಗಣಿಸೋದಷ್ಟೇ ಅಲ್ಲ, ಅದರ ಏರಿಳಿತಗಳು, ಅದರ ಉದ್ದ ದಪ್ಪ, ಅದರ ಒಂದು ಕಲರು, ಇವುಗಳನ್ನೆಲ್ಲ ಗುರುತಿಸಿ ಅದನ್ನು ಪ್ರೆಡಿಕ್ಷನ್ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಏಕಾಏಕಿ ಪ್ರೆಡಿಕ್ಷನ್ಗೆ ಯಾರು ಹೋಗಬಾರ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you so much. Have a nice day.